ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಹಳ್ಳಿ ಮನೆ ವ್ಲಾಗ್ಸ್ Mr Bhandary. ಏನಪ್ಪ ವಿಶೇಷತೆ ಅಂದರೆ, ಬೆಳಿಗ್ಗೆ ಬೆಳಿಗ್ಗೆ ಮುಂಚೆ ಮನೆ ಎದುರಿಗೆ ಬೇರೆಯವ್ರ ಫ್ಲ್ಯಾಟಲ್ಲಿ ಒಂದು ಬೋರ್ವೆಲ್ ಗಾಡಿ ಬಂದಿತ್ತು. ನೋಡೋಣ ಅಂತ ಹೋಗ್ತಾ ಇದ್ದೆ. ಹಾಗೆ ನಮ್ಮ thota ಗಿಟ ಎಲ್ಲ ಹಾಗೆ ದಾಟೇ ಹೋಗ್ಬೇಕಾಗ್ತದೆ ಅಂತ ಅಲ್ಲೇ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೆ. ನೋಡೋಣ ಬನ್ನಿ ಏನಾಗುತ್ತೆ ಅಂತ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ, ನೋಡೋಣ. ಅಲ್ಲಿರೋ ಸ್ವಲ್ಪ ವೀಡಿಯೋ ಮಾತ್ರ ತೊಗೊಂಡಿದ್ದೀನಿ ಈಗ ಅಂತ ಅಷ್ಟೆಲ್ಲ ತೊಗೊಂಡಿಲ್ಲ, ಯಾಕಂದರೆ ಜನಗಳಿದ್ದು ಹಾಗಾಗಿ ತಗೊಂಡಿಲ್ಲ. ಬನ್ನಿ ಹೋಗೋಣ ನೋಡ್ಕೊಂಡು ಪಟ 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 ಹೋಗಿ ಅಲ್ಲಿ ಏನಾಯಿತು ಏನು ಅಂತೆಲ್ಲ ನೋಡೋಣ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಿ ಅನ್ಕೊತೀನಿ. ನಾನು ಆ ಕಡೆನೇ ನೋಡ್ತಾ ಇದ್ದೀನಿ, ನಾನು ಹೋಪ್ಫುಲ್ಲಿ ಚೆನ್ನಾಗಿದ್ದೀನಿ. ನಾನು ನಮ್ಮ ಚಿಕ್ಕಪ್ಪರ ಮನೆ ತೋಟದ ಆಸೆ ಹೋಗ್ತಾ ಇದ್ದೀನಿ. ಏನಾಗುತ್ತೆ ಎಲ್ಲ ಗೊತ್ತಿಲ್ಲ. ಅಲ್ಲಿ ಬೋರ್ವೆಲ್ ಲಾರಿ ಬಂದು ನಿಂತಿದೆ, ಹೊಡಿತಾ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಏನಾಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಹೋಗಿ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ತಿಂಡಿ ಎಲ್ಲರೂ ತಿಂಡಿ ಮಾಡಿದ್ದೀರಾ? ನಾನು ತಿಂಡಿ ಮಾಡಿದ್ದೀನಿ. ಇದು ಬೆಳಿಗ್ಗೆ ಮುಂಚೆ ವೀಡಿಯೋ, ಒಂದು ಏಳು ಎಂಟು ಗಂಟೆ ಆಗಿರ್ಬೋದು ಬೆಳಿಗ್ಗೆ. ನಡ್ಕೊಂಡು ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಹೀಗೊಂದು ಗೇಟ್ ದಾಟಿ ಹೋದರೆ, ಇದೇ ಗೇಟು ದಾಟಿ ಹೋದರೆ ನೆಕ್ಸ್ಟ್ ಅದೇ ಫ್ಲ್ಯಾಟು. ಅಲ್ಲಿ ಸಿಕ್ಕಾಪಟ್ಟೆ ಕಾಡಿದೆ, ದೊಡ್ಡ ಕಾಡು ನೋಡ್ರಿ. ಗೇಟ್ ಹಾಕ್ಬಿಟ್ಟು ಹೋಗೋಣ, ಮತ್ತು ಬೈತಾರೆ ನಮ್ಮದೆಲ್ಲ ಅದು. ಪ್ಲ್ಯಾಂಟೇಷನ್ ಹೇಗಿದೆ ಇದು, ದೊಡ್ಡ ಪ್ಲ್ಯಾಂಟೇಷನ್ ಇದು. ಅಲ್ಲಿ ದೂರದಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಕಾಣ್ತಾ ಇದೆ, ಕಾಣ ಕಾಣಿಸಲ್ಲ ಅಂತ ಮಾಡಿದ್ದೀನಿ ಮೋಸ್ಟ್ಲಿ. ಅಲ್ಲಿ ಖಾಲಿ ಜಾಗದಲ್ಲಿ ಹೊಡಿತಾ ಇದೆ. ನೋಡೋಣ, ಹಾಗೆ ಸ್ವಲ್ಪ ಮುಂದೆ ಹೋಗಿ ನೋಡೋಣ, ಗೊತ್ತಾಗುತ್ತೆ ಏನಿದೆ ಅಂತ. ಬನ್ನಿ ಫ್ರೆಂಡ್ಸ್ ಹೋಗೋಣ. ನೋಡಿ ಗೆಳೆಯರೇ ಹೇಗಿದೆ thota, ಸಾರಿ thota ಅಲ್ಲ ಕಾಡು, ಅಲ್ಲಿದೆ thota. ಹೇಗಿದೆ ಕಾಡು, ಇದಷ್ಟು ನೀಲಗಿರಿ ಪ್ಲ್ಯಾಂಟೇಷನ್ನು. ನೋಡೋಣ ಮುಂದೆ ಹೋಗಿ ಸ್ವಲ್ಪ ಏನಾಗುತ್ತೆ ಅಂತ. ಅಲ್ಲಿ ಎಲ್ಲ ನಿಂತ್ಕೊಂಡಿದ್ದಾರೆ, ಎಂತ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಪೈಪೆಲ್ಲ ಸೆಟ್ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ನೋಡೋಣ ಹೋಗಿ ಏನಾಗುತ್ತೆ ಅಂತ. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ, ಬೇರೆ ಯಾರು ಅಂತ ಹೇಳೋದಿಲ್ಲ. ಒಳ್ಳೆ ಸಾಂಗ್ ಇದು. ಬನ್ನಿ ಹೋಗೋಣ ಬನ್ನಿ ನೋಡೋಣ ಅಲ್ಲಿ ಏನಾಗ್ತಿದೆ ಅಂತ. ಇಲ್ಲಿ ನಿಂತು ನಿಂತು ಸಾಕಾಯಿತು, ಹೋಗಿ ನೋಡೇ ಬಿಡೋಣ, ಅಗದ್ದೇ ಬಿಡೋಣ ಏನೈತಿ ಅಂತ ನೋಡೋಣ. ಈ ವಿಡಿಯೋ ನಾನು ಹೋಗ್ಬೇಕಾರೆ ಮಾಡ್ಕೊಂಡಿದ್ದು, ಅಲ್ಲಿ ಇರಲ್ಲ, ಅಲ್ಲಿ ಲಾರಿ ನಿಂತಿತ್ತು. ನಾನು ಅಲ್ಲಿ ಹೋಗಿ ವಾಪಸ್ ಬರೋ ಅಷ್ಟೊತ್ತಿಗೆ ವಾಪಸ್ ಬರೋ ಬಂದೆ ನಾನು. ಅಲ್ಲಿ ನೋಡ್ಕೊಂಡು ಅಲ್ಲಿ ಏನೋ ಪೈಪ್ ಸರಿ ಮಾಡ್ತಿದ್ರು. ವಾಪಸ್ ಬಂದು ತೋಟದಲ್ಲಿ ನೀರು ವಾಲ್ಗೀಲೆಲ್ಲ ಶಿಫ್ಟ್ ಮಾಡಿ ಚೇಂಜ್ ಮಾಡಿ ಹೋಗೋಣ ಅಂತ ಬಂದೆ. ನೋಡೋಣ ಮತ್ತು ಅದೇ ದಿನ ಅದೇ thota. ನೋಡಿ ಹೆಂಗಾಗಿದೆ ನಮ್ಮ thota, ಹಸ್ರು ಸ್ವಲ್ಪ ಹಸ್ರಾಗಿದ್ದಾವೆ, ಚೆನ್ನಾಗಿ ಆಗ್ತಾಯಿದೆ thota. ಹೇಗಿದೆ ನಮ್ಮ thota ಸ್ವಲ್ಪ ಕಮೆಂಟ್ ಮಾಡಿ ಯಾರಾದ್ರು ಕನ್ನಡದವ್ರಿದ್ರೆ. ಒಂದೇ ಒಂದು ವ್ಯೂಸ್ ಹೋಗ್ತಾ ಇಲ್ಲ ಪ್ರತಿ ವಿಡಿಯೋಕ್ಕೂ, ಏನಂತ ಗೊತ್ತಾಗ್ತಾ ಇಲ್ಲ.
ಟೈಮಿಂಗ್ ಸರಿ ಇಲ್ವೋ ಏನೋ ಒಂದು ಗೊತ್ತಾಗ್ತಿಲ್ಲ. ನೋಡಿ, ಬೋರ್ವೆಲ್ ವಿಡಿಯೋ ಲಾಸ್ಟ್ ವಿಡಿಯೋ ಇದು. ಐದರಿಂದ ಆರು ಇಂಚ್ ನೀರು ಎದ್ದಿದೆ ಅಂತೆ. ಬರೀ ನೂರ ಎಂಬತ್ತೈದು ಅಡಿಗೆ ಎಂಡು ಅರವತ್ತೈದು ಅಡಿಗೆ ಕೇಸಿಂಗ್ ಸಿಕ್ಕಿದೆ. ಕಮ್ಮಿ ಕಮ್ಮಿಲೇ ಕಮ್ಮಿಲೇ ನೀರು ಸಿಕ್ತು, ಭಾಳ ಲಕ್ಕಿ. ಇಷ್ಟೇ ಇವತ್ತಿನ ವಿಡಿಯೋ. Bye friends.